ವಾದವನು ಮಾಡಿದರೆ ಮೋದದಲ್ಲಿ ಗೆಲ್ಲಬಹುದು, ಆದರ ವಾದದಿಂ ಸೋಲುವುದು ವ್ಯಕ್ತಿತ್ವ. ಖೇದದಲ್ಲಿ ಸೋತರು ವಾದ ಮಾಡದೆ ತಾಳ್ಮೆನಾದ ವ್ಯಕ್ತಿತ್ವಕ್ಕೆ ಧೀರತಮ್ಮ. ಇರಿಸದಿರು ದ್ವೇಷವನು, ಹರಿಸುತ್ತಿರು ಪ್ರೀತಿಯನು. ಇರಿಸದಿರು ದ್ವೇಷವನು, ಹರಿಸುತ್ತಿರು ಪ್ರೀತಿಯನು. ಕರುಣೆ ತುಂಬಿದ ಹೃದಯ ತುಂಬಿಕೊಂಡು, ಕರುಣೆ ತುಂಬಿದ ಹೃದಯ ತುಂಬಿಕೊಂಡು, ತೊರೆಯದಿರು ಸತ್ಯವನು, ಮರೆಯದಿರು ನೀತಿಯನು, ತರುವುದೊಳಿತನು ತಿಳಿಯೋ ಧೀರತಮ್ಮ.
ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಶ್ರೀಯುತ ಡಾಕ್ಟರ್ Suresh Negalaguli ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ್ ಶಾನ್ಭಾಗ್. ವಾದವನ್ನು ಮಾಡಿದರೆ ಮೋದದಲ್ಲಿ ಗೆಲ್ಲಬಹುದು, ಆದರ ವಾದದಿಂ ಸೋಲುವುದು ವ್ಯಕ್ತಿತ್ವ. ವಾದವನ್ನು ಮಾಡಿದರೆ ಮೋದದಲ್ಲಿ ಗೆಲ್ಲಬಹುದು, ಆದರ ವಾದದಿಂ ಸೋಲುವುದು ವ್ಯಕ್ತಿತ್ವ. ಖೇದದಲ್ಲಿ ಸೋತರೂ ವಾದ ಮಾಡದೆ ತಾಳ್ಮೆ, ಖೇದದಲ್ಲಿ ಸೋತರೂ ವಾದ ಮಾಡದೆ ತಾಳ್ಮೆ, ನಾದ ವ್ಯಕ್ತಿತ್ವಕ್ಕೆ ಧೀರ ತಮ್ಮ, ನಾದ ವ್ಯಕ್ತಿತ್ವಕ್ಕೆ ಧೀರ ತಮ್ಮ. ಧನ್ಯವಾದಗಳು. ಖ್ಯಾತ ಕವಿಗಳಾದ ಡಾಕ್ಟರ್ Suresh Negalaguli ಈ ದಿನದ ಎರಡನೇ ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ್ ಶಾನ್ಭಾಗ್. ಇರಿಸದಿರು ದ್ವೇಷವನ್ನು, ಹರಿಸುತ್ತಿರು ಪ್ರೀತಿಯನು, ಕರುಣೆ ತುಂಬಿದ ಹೃದಯ ತುಂಬಿಕೊಂಡು. ಇರಿಸದಿರು ದ್ವೇಷವನ್ನು, ಹರಿಸುತ್ತಿರು ಪ್ರೀತಿಯನು, ಕರುಣೆ ತುಂಬಿದ ಹೃದಯ ತುಂಬಿಕೊಂಡು. ತೊರೆಯದಿರು ಸತ್ಯವನ್ನು, ಮರೆಯದಿರು ನೀತಿಯನು, ತೊರೆಯದಿರು ಸತ್ಯವನ್ನು, ಮರೆಯದಿರು ನೀತಿಯನು, ತರುವುದೊಳಿತನು ತಿಳಿಯೋ ಧೀರ ತಮ್ಮ, ತರುವುದೊಳಿತನು ತಿಳಿಯೋ ಧೀರ ತಮ್ಮ. ಧನ್ಯವಾದಗಳು.
ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಶ್ರೀಯುತ ಡಾಕ್ಟರ್ Suresh Negalaguli ಯವರ ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ್ ಶಾನ್ಭಾಗ್.
ವಾದವನ್ನು ಮಾಡಿದರೆ ಮೋದದಲ್ಲಿ ಗೆಲ್ಲಬಹುದು, ಆದರ ವಾದದಿಂ ಸೋಲುವುದು ವ್ಯಕ್ತಿತ್ವ. ವಾದವನ್ನು ಮಾಡಿದರೆ ಮೋದದಲ್ಲಿ ಗೆಲ್ಲಬಹುದು, ಆದರ ವಾದದಿಂ ಸೋಲುವುದು ವ್ಯಕ್ತಿತ್ವ. ಖೇದದಲ್ಲಿ ಸೋತರೂ ವಾದ ಮಾಡದೆ ತಾಳ್ಮೆ, ಖೇದದಲ್ಲಿ ಸೋತರೂ ವಾದ ಮಾಡದೆ ತಾಳ್ಮೆ, ನಾದ ವ್ಯಕ್ತಿತ್ವಕ್ಕೆ ಧೀರ ತಮ್ಮ, ನಾದ ವ್ಯಕ್ತಿತ್ವಕ್ಕೆ ಧೀರ ತಮ್ಮ.
ಧನ್ಯವಾದಗಳು. ಖ್ಯಾತ ಕವಿಗಳಾದ ಡಾಕ್ಟರ್ Suresh Negalaguli ಯವರ ಈ ದಿನದ ಎರಡನೇ ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ್ ಶಾನ್ಭಾಗ್.
ಇರಿಸದಿರು ದ್ವೇಷವನ್ನು, ಹರಿಸುತ್ತಿರು ಪ್ರೀತಿಯನು, ಕರುಣೆ ತುಂಬಿದ ಹೃದಯ ತುಂಬಿಕೊಂಡು. ಇರಿಸದಿರು ದ್ವೇಷವನ್ನು, ಹರಿಸುತ್ತಿರು ಪ್ರೀತಿಯನು, ಕರುಣೆ ತುಂಬಿದ ಹೃದಯ ತುಂಬಿಕೊಂಡು. ತೊರೆಯದಿರು ಸತ್ಯವನ್ನು, ಮರೆಯದಿರು ನೀತಿಯನು, ತೊರೆಯದಿರು ಸತ್ಯವನ್ನು, ಮರೆಯದಿರು ನೀತಿಯನು, ತರುವುದೊಳಿತನು ತಿಳಿಯೋ ಧೀರ ತಮ್ಮ, ತರುವುದೊಳಿತನು ತಿಳಿಯೋ ಧೀರ ತಮ್ಮ.
ಧನ್ಯವಾದಗಳು.